ಕಸ್ಟಮರ್ ಕೇರ್ ಹೆಸರಿನಲ್ಲಿ ವಂಚನೆ, ಒಂದನ್ನು ಒತ್ತಿ ಎರಡನ್ನು ಒತ್ತಿ ಅಂತ ಹೇಳಿ ಮೋಸ ಮಾಡ್ತಾರೆ. ಯಾವ ರೀತಿ ಸ್ಕ್ಯಾಮರ್ಸ್ ಹೊಸ ಹೊಸದಾಗಿ ನಮ್ಮನ್ನು ಯಾಮಾರಿಸೋದಕ್ಕೆ ರೆಡಿ ಆಗ್ತಾ ಇದ್ದಾರೆ, ಹಾಗೆ ಏನೆಲ್ಲ ಅವರು ತಯಾರಿ ಮಾಡ್ಕೊತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಬಗ್ಗೆ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಹಾಗೆಯೇ ಒಂದು ನೈಜ ಘಟನೆ ಒಬ್ಬರಿಗೆ ನಡೆದಿರೋ ಅಂಥ ಒಂದು ವಿಚಾರವಾಗಿ ಇದನ್ನು ನಾನು ಹೇಳ್ತಾ ಇರೋದು. ಸೊ ಕಸ್ಟಮರ್ ಕೇರ್ ಥರ ಕಾಲ್ ಮಾಡ್ತಾರೆ, ಯಾವ ರೀತಿ ಮಾಡ್ತಾರೆ, ಏನೇನು ಹೇಳ್ತಾರೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವಿಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ಹಾಗೆ ಈ ವಿಡಿಯೋ ಬಗ್ಗೆ ಅನಿಸಿಕೆ ಏನಾದರೂ ಇದ್ದರೆ ನಮಗೆ ವಿಡಿಯೋ ಪ್ರ ಕಮೆಂಟ್ ಮುಖಾಂತರ ನೀವು ನನಗೆ ತಿಳಿಸ್ಬೋದು ಅಂತ ಹೇಳ್ತಾ, ಕಸ್ಟಮರ್ ಕೇರ್ ಥರ ಕಾಲ್ ಮಾಡ್ತಾರೆ. ಯಾವ ರೀತಿ ಅಂದರೆ, ಈಗ ನಮಗೆ ಏನಾದರೂ ಬೇಕು ಅಂದರೆ ಒಂದು ಬ್ಯಾಂಕ್ ಅವ್ರ ಥರನೋ ಇಲ್ಲ ಈ ಥರ, ನಾನು ಸುಮಾರು ವಿಡಿಯೋಸಲ್ಲಿ ಹೇಳ್ತಾ ಇದ್ದೀನಿ. ಕಸ್ಟಮರ್ ಕೇರ್ ಥರ ಈಗ ನಿಮಗೆ ಫೋನಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ, ಸಿಮ್ಮಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ, ಒಂದು ಒತ್ತಿ ಎರಡು ಒತ್ತಿ ಅಂತ ಹೇಳಿ ಅವರೆಲ್ಲ ಆಲ್ರೆಡಿ ರೆಡಿ ಮಾಡಿಕೊಂಡು ನಿಮ್ಮ ಇದನ್ನೆಲ್ಲ ಹ್ಯಾಕ್ ಮಾಡಿ ಇಟ್ಕೊಂಡಿರ್ತಾರೆ. ಸೊ ಒಂದು ಒತ್ತಿ ಎರಡು ಒತ್ತಿ ಅಂತ ಹೇಳಿದಾಗ ನೀವೇನು ಯೋಚನೆ ಮಾಡದೆ, ಹೌದಾ ನನಗೇನಾದರೂ ನನ್ನ ಫೋನಲ್ಲಿ ಏನಾದರೂ ತೊಂದರೆ ಆಗಿದೆ ಅಂತ ಹೇಳಿ ಓದು ಅವ್ರು ಹೇಳ್ದಂಗೆಲ್ಲ ಒತ್ತುತ್ತಾ ಹೋಗ್ತೀರಾ. ಹಾಗೆಯೇ ಆ ಥರ ದುಡ್ಡು ಕೂಡ ನೀವು ಕಳ್ಕೊಳ್ತಾ ಹೋಗ್ತಾ ಇರ್ತೀರ. ಸೊ ಇದು ಬಂದು ಸುಮಾರು ಒಂದು ಎರಡೂವರೆಯಿಂದ ಮೂರು ಲಕ್ಷ ಒಬ್ರದ್ದು ಕಳ್ಕೊಂಡಿದ್ದಾರೆ. ಅವರು ಹೋಗಿ ಪೊಲೀಸ್ ಸ್ಟೇಷನಲ್ಲಿ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಈ ಥರ ಆಗಿದೆ ಅಂತ. ಕಸ್ಟಮರ್ ಕೇರ್ ಥರ ಕಾಲ್ ಮಾಡ್ತಾರೆ, ಬಟ್ ನಮಗೆ ಗೊತ್ತಾಗ್ತಾ ಇಲ್ಲ ಅಂತ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ, ಒಬ್ಬ ಹೀರೋಯಿನ್ ಸ್ಕ್ಯಾ ಆನ್ಲೈನ್ ಸ್ಕ್ಯಾಮರ್ಸ್ಗೂ ಇದರಲ್ಲಿ ಸಿಕ್ಕಿ ಸುಮಾರು ಐದರಿಂದ ಆರು ಲಕ್ಷ ರೂಪಾಯಿ ಕಳ್ಕೊಂಡಿದ್ದಾರಂತೆ. ಸೊ ಅವರೇ ಸ್ವತಃ ಹೇಳ್ಕೊಂಡಿರೋದಿದು, ಅವ್ರ ಹೆಸರೆಲ್ಲ ಬೇಡ. ಸೊ ಅವರು ಯಾವುದೋ ಒಂದು ವಾಟ್ಸಪ್ಪಲ್ಲಿ ಲಿಂಕ್ ಬಂತು ಅಂತ ಹೇಳಿ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ದಕ್ಕೆ ಸುಮಾರು ಐದರಿಂದ ಆರು ಲಕ್ಷ ಕಳ್ಕೊಂಡಿದ್ದಾರೆ ಅವರೇನೆ. ದೊಡ್ಡ ದೊಡ್ಡ ಯಾರ ಹತ್ರ ಜಾಸ್ತಿ ದುಡ್ಡಿರುತ್ತೆ, ದೊಡ್ಡ ದೊಡ್ಡ ಹೀರೋಯಿನ್ಗಳ ಹತ್ರ ಆಗಿರ್ಬೋದು, ಇಲ್ಲ ದೊಡ್ಡ ಏನಾದರೂ ಅವರು ಗೌರ್ಮೆಂಟ್ ಜಾಬಲ್ಲಿದ್ದು ಒಂದು ಸ್ವಲ್ಪ ಸೇವಿಂಗ್ಸಲ್ಲಿ ಇಟ್ಕೊಂಡಿರೋರು, ಈ ಥರವ್ರನ್ನ ಬ್ಲ್ಯಾಕ್ ಮೇ ಇದಕ್ಕೆ ಬಳಸ್ಕೋತಾರೆ ಸ್ಕ್ಯಾಮರ್ಸು. ಯಾಕಂದರೆ ಬಡವ್ರ ಹತ್ರ ಏನೂ ಕಾಸಿರೋದಿಲ್ಲ, ಅಂದರೆ ಯಾರ ಬ್ಯಾಂಕ್ ಅಕೌಂಟಲ್ಲಿ ದುಡ್ಡಿರೋದಿಲ್ವೋ ಅವ್ರನ್ನ ಬಿಟ್ಬಿಟ್ಟು ಯಾರ ಬ್ಯಾಂಕಲ್ಲಿ ದುಡ್ಡಿರುತ್ತೋ ಅವ್ರನ್ನ ದಾಳವಾಗಿ ಉಪಯೋಗಿಸ್ಕೊಂಡು ಅವರ ದುಡ್ಡನ್ನು ಎಳ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾರೆ. ಸೊ ಇನ್ನು ಮುಂದೆ ಯಾವುದೇ ರೀತಿ ಫೋನ್ ಕಾಲ್ಗಳು ಬಂದರೆ ಕೂಡ ಕಸ್ಟಮರ್ ಕೇರ್ ಥರ ಅಂತ ಕಾಲ್ ಬರ್ಬೋದು, ಬ್ಲ್ಯಾಕ್ ಮೇ ಬ್ಲ್ಯಾಕ್ ಮೇಲ್ ಮಾಡೋ ಥರ ಕಾಲ್ ಬರ್ಬೋದು, ಇಲ್ಲ ನಿಮ್ಮದೇನೋ ಪ್ರಾಬ್ಲಮ್ ಆಗಿದೆ, ಅಕೌಂಟ್ ಪ್ರಾಬ್ಲಮ್ ಆಗಿದೆ ಅಂತ ನೂರಾರು ಥರ ನಿಮಗೆ ಕಾಲ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಸೊ ಇದು ಯಾವುದನ್ನು ನೀವು ಲೆಕ್ಕಿಸದೆ ಏನಾದರೂ ತೊಂದರೆ ಇದ್ದರೆ ಅದನ್ನು ನೀವು ನೀವಾಗೇ ಒಂದು ಹುಡುಕಿ ನೋಡಬೇಕು. ಇಲ್ಲ ಅಂದರೆ ಬ್ಯಾಂಕಲ್ಲಿ ಹೋಗಿ ಚೆಕ್ ಮಾಡಿಸೋದು, ಇಲ್ಲ ಫೋನ್ ಈಗ ನಮಗೆ ಫೋನ್ಗಳು ನಾವು ತೊಗೊಂಡಿರ್ತೀರಲ್ಲ ಕಮ್ ಇದರಲ್ಲಿ ಅಲ್ಲೋಗಿ ಚೆಕ್ ಮಾಡಿಸೋದು, ಇಲ್ಲ ಸಿಮ್ ಕೊಟ್ಟು ತೊಗೊಂಡಿರ್ತೀವಲ್ಲ ಅಲ್ಲೋಗಿ ಚೆಕ್ ಮಾಡಿಸೋದು ಮಾಡಿ ನೀವಾಗೆ ಏನಂದರೆ ಅದಕ್ಕೆ ಕೈ ಇಟ್ಟು ದಯವಿಟ್ಟು ದುಡ್ಡು ಕಳ್ಕೊಬೇಡಿ. ಯಾಕಂದರೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಕೂಡ ಹೇಳಿರೋ ಹಾಗೆ ಸಂಪಾದನೆ ಮಾಡೋದು ತುಂಬ ಅಂದರೆ ತುಂಬ ಕಷ್ಟ, ಆದರೆ ಅದನ್ನು ಕಳ್ಕೊಳ್ಳೋದು ಕ್ಷಣಾರ್ಧದಲ್ಲಿ ನಾವು ಕಳ್ಕೊಬಿಡ್ಬೋದು. ಕಳ್ಕೊಂಡ್ಮೇಲೆ ಮತ್ತೆ ಮತ್ತೆ ನಾವು ಅದನ್ನು ಸಂಪಾದನೆ ಮಾಡೋದಕ್ಕೂ ಆಗೋದಿಲ್ಲ, ಅದು ನಮ್ಮ ಹತ್ರ ಬರೋದು ಕೂಡ ಇಲ್ಲ ಅಂತ ಹೇಳ್ತೀನಿ. ಇನ್ನೊಂದೇನಪ್ಪ ಅಂದರೆ, ಈಗ ಆನ್ಲೈನ್ ಸ್ಕ್ಯಾಮರ್ಸ್ ಯಾವ ಥರ ಮಾಡ್ಕೊಂಬಿಟ್ಟಿದ್ದಾರೆ ಅಂದರೆ, ಒಂದು ಜಸ್ಟ್ ಯಾವುದೋ ಒಂದು ನಂಬರ್ನಿಂದ ಒಂದು ವಾಟ್ಸಪ್ ಲಿಂಕ್ ಕಳಿಸ್ತಾರೆ, ಗೊತ್ತಿಲ್ಲದೆ ಕ್ಲಿಕ್ ಮಾಡ್ತಾರೆ. ಇನ್ಸ್ಟಾ ಇದರಲ್ಲಿ ಟೆಲಿಗ್ರಾಮ್ಗಳಲ್ಲಿ ಕಳಿಸ್ತಾರೆ. ಆಮೇಲೆ ಮೆಸೇಜಸ್ ಬರುತ್ತೆ. ಯಾವ ಥರ ಬರುತ್ತೆ ಅಂದರೆ, ನಿಮ್ಮ ಅಕೌಂಟಲ್ಲಿ ಒಂದು ಲಕ್ಷ ಇದೆ, ಇದನ್ನು ಜಸ್ಟ್ ಕ್ಲಿಕ್ ಮಾಡಿದ್ರೆ ಸಾಕು ಅಂತ ಹೇಳಿ. ಅಲ್ಲಿ ಗೊತ್ತಿಲ್ಲದೆ ಕ್ಲಿಕ್ ಮಾಡ್ತೀರಾ, ಡೀಟೇಲ್ಸ್ ಕೇಳ್ತಾರೆ, ಡೀಟೇಲ್ಸ್ ಹಾಕ್ತೀರಾ, ಮತ್ತು ಅದೇನಾಗುತ್ತೆ, ನಿಮ್ಮ ಅಮೌಂಟನ್ನ ಕಳ್ಕೊಳ್ಳುತ್ತೆ. ಸೊ ಏನೂ ಇಲ್ಲದೆ ಇರೋರು ಮಾಡ್ಬೋದು. ಇನ್ನೊಂದೇನಪ್ಪ ಅಂದರೆ, ಇವತ್ತು ಒಂದು ವಿಡಿಯೋ ನೋಡಿದೆ ನಾನು. ಸೊ ಅದು ಕೂಡ ಸ್ಕ್ಯಾಮರ್ಸ್ ಮುಖಾಂತರವಾಗೇ ಬರುತ್ತೆ. ಒಂದು ಕಂಪ್ನಿಯಿಂದ ಕೆಲಸ ಇದೆ, ಮೂವತ್ತು ಸಾವಿರ ಸಂಬಳ ಕೊಡ್ತೀವಿ, ಹದಿನೈದು ಸಾವಿರ ನಾವು ಫಸ್ಟ್ ಅಡ್ವಾನ್ಸ್ ಹಾಕ್ತೀವಿ ಅಂತ ಹೇಳಿದ್ರು. ಒಬ್ಬರು ಪ್ರೂಫ್ ಸಮೇತ ಅದು ರೀಲ್ಸ್ ಮಾಡಿ ಇದರಲ್ಲಿ ಹಾಕಿದ್ದಾರೆ ಇನ್ಸ್ಟಾಗ್ರಾಮಲ್ಲಿ. ಅವ್ರ ಹತ್ರ ಫಸ್ಟು ಡೀಟೇಲ್ಸ್ ಎಲ್ಲ ಕಳಿಸಿದ್ದಾರೆ, ಇವರು ಡೀಟೇಲ್ಸ್ ಎಲ್ಲ ತೊಗೊಂಡಿದ್ದಾರೆ. ತೊಗೊಂಡು ಅವರು ಒಂದು ಸ್ಕ್ಯಾನರ್ ಕಳಿಸಿದ್ದಾರೆ, ನೀವು ರಿಜಿಸ್ಟರ್ ಆಗಬೇಕು, ಫೋರ್ ನಾನ್ನೂರು ಚಿಲ್ಲರೆ ಸಮಥಿಂಗ್ ಅವ್ರು ಹಾಕಿ ಅಂತ ಹೇಳಿದ್ದಾರೆ. ಆ ನಾನ್ನೂರು ಚಿಲ್ಲರೆ ಫಸ್ಟ್ ಅವರು ಲಕ್ ಅವ್ರ ನಂಬರಿಂದ ಅದು ಹೋಗಿಲ್ಲ ಅಮೌಂಟು. ಸರ್ ಹಿಂಗೆ ಹೋಗ್ತಾ ಇಲ್ಲ ಅಂದರೆ ಓನ್ಲಿ ನೀವು ಇದೊಂದೇ ನಾವು ಸ್ಕ್ಯಾನರ್ಗಷ್ಟೇ ನೀವು ದುಡ್ಡು ಕಳಿಸ್ಬೇಕು ಅಂತ ಹೇಳಿದ್ದಾರೆ ಅವ್ರಿಗೆ. ಸರಿ, ಅವ್ರೇನು ಮಾಡಿದ್ದಾರೆ, ನನಗೆ ಒಂದು ಮೂವತ್ತು ಸಾವಿರ ಬಂದರೆ ವರ್ಕ್ ಫ್ರಮ್ ಹೋಮ್ ಅಲ್ವಾ, ಆರಾಮಾಗಿ ಮಾಡ್ಕೋಬೋದು, ಪೆನ್ಸಿಲ್ ವರ್ಕು ಮನೇಲೂ ಮಾಡ್ಕೊ ಕೆಲಸ ಮಾಡ್ಕೊಂಡು ಮಾಡ್ಬೋದು ಅಂತ ಹೇಳಿ ಅವರು ಅವ್ರ ಹಸ್ಬೆಂಡ್ ಫೋನಿಂದ ಅಮೌಂಟನ್ನ ಕಳಿಸಿದ್ದಾರೆ. ಸ್ಕ್ರೀನ್ಶಾಟ್ ಕೂಡ ಹಾಕಿದ್ದಾರೆ. ಹಾಕ್ಬಿಟ್ಟು ಅವ್ರಿಗೆ ಮೆಸೇಜಸ್ ಹಾಕಿದ್ರೆ ಅವ್ರದ್ದು ಯಾವುದೇ ರೀತಿ ರಿಪ್ಲೈ ಇಲ್ಲ. ಸೊ ಈ ಥರ ವರ್ಕ್ ಫ್ರಮ್ ಹೋಮ್ ಅಂತೇಳಿ ನಾವು ಪೆನ್ ಪ್ಯಾಕಿಂಗ್ ಕೊಡ್ತೀವಿ, ಆ ಪ್ಯಾಕಿಂಗ್ ಕೊಡ್ತೀವಿ ಅಂತ ಹೇಳಿ ಕೆಲವೊಂದು ರೀಲ್ಸ್ ನಿಮಗೆ ಬರ್ತಾ ಇರುತ್ತೆ, ಸಜೆಷನ್ ಆಗ್ತಾ ಇರುತ್ತೆ ಇನ್ಸ್ಟಾಗ್ರಾಮ್ಗಳಲ್ಲೆಲ್ಲ, ಫೇಸ್ಬುಕ್ಕು ಇನ್ಸ್ಟಾಗ್ರಾಮ್ನಲ್ಲಿ. ಇದು ದುಡ್ಡಿಗೆ ಆಸೆ ಬಿದ್ದು, ದುಡ್ಡಿಗೆ ಆಸೆ ಅಂದರೆ ಎಲ್ಲರಿಗೂ ಇರುತ್ತೆ, ಬಟ್ ಇದು ಫೇಕಾ ರಿಯಲ್ಲ ಏನೂ ನೋಡೋಕೆ ಹೋಗೋದಿಲ್ಲ. ಜಸ್ಟ್ ಅವ್ರು ಹೇಳ್ದಂಗೆಲ್ಲ ಮಾಡ್ತೀರಾ, ಡೀಟೇಲ್ಸ್ ಕಳಿಸ್ತೀರಾ, ನಿಮ್ಮ ಬ್ಯಾಂಕ್ ಡೀಟೇಲ್ಸ್ ಕಳ್ತೀರಾ ಕಳಿಸ್ತೀರಾ, ಅವರಿಷ್ಟು ದುಡ್ಡು ಕಳಿಸಿ ಅಂದರೆ ಕಳಿಸ್ಬಿಡ್ತೀರಾ, ಮತ್ತು ಅದನ್ನು ಕಳಿಸ್ಬಿಟ್ಟಿದ್ದೀವಿ ಅಂತ ಹೇಳಿ ಯೋಚನೆ ಮಾಡ್ಕೊಂಡು ಕೂತ್ಕೋತೀರಾ. ಸೊ ಯಾರಾದ್ರೂ ಯಾವುದಾದ್ರೂ ರೀಲ್ಸ್ ಬಂದಾಗ ಅದನ್ನು ನೂರು ಸತಿ ಯೋಚನೆ ಮಾಡಿ ಅದ್ರ ಮೇಲೆ ಹೋಗಿ ನೋಡಿ. ಫೇಸ್ಬುಕ್ಕಲ್ಲಾಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು.
ಯಾವುದೇ ರೀತಿ ದುಡ್ಡು ಕಳ್ಕೊಳ್ಳೋಕೆ ಹೋಗಬೇಡಿ. ನೂರು ರೂಪಾಯಿ ಆದರೆ ಏನು, ಹತ್ತು ರೂಪಾಯಿ ಆದರೆ ಏನು, ಕಷ್ಟಪಟ್ಟು ಸಂಪಾದನೆ ಮಾಡಿರೋ ದುಡ್ಡೇ ಅಲ್ವಾ? ಪ್ರತಿಯೊಂದನ್ನು ಯೋಚನೆ ಮಾಡಿ ಹೆಜ್ಜೆ ಇಡಬೇಕು. ನಾನು ಎರಡು ರೀಸನ್ ಇವತ್ತು ನಿಮಗೆ ಹೇಳಿದ್ದೀನಿ. ಒಬ್ಬರು ಹೀರೋಯಿನ್ನು ದುಡ್ಡು ಕಳ್ಕೊಂಡಿರೋದು, ಇನ್ನೊಬ್ಬರು ಬಂದು ಸ್ವತಃ ಪಾಪ ಅವರೇ ರೀಲ್ಸ್ ಮಾಡಿ ಹಾಕಿದ್ದಾರೆ, ಈ ಥರ ಎಲ್ಲ ನಾನು ಹಾಕಿದ್ದೀನಿ ಅಂತ. ಬಟ್ ನಂಗೆ ಅವ್ರ ಹೆಸರು, ಅವ್ರು ಯಾವ ಊರವರು ಅಂತ ಗೊತ್ತಿಲ್ಲ. ಜಸ್ಟ್ ನಾನು ನೋಡಿದ್ದ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಸೊ I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಮತ್ತೊಂದು ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಈ ವಿಡಿಯೋ ಬಗ್ಗೆ ಏನಾದರೂ ಅನಿಸಿಕೆಗಳಿದ್ದರೆ ನನಗೆ ಕಾಮೆಂಟ್ ಮುಖಾಂತರ ತಿಳಿಸ್ಬೋದು. ಯಾರು ನಾನು ಯಾರ ಸ್ಟೋರಿ ಇವಾಗ ಹೇಳಿದೆ ಅವರೇನಾದರೂ ನನ್ನ ವಿಡಿಯೋ ನೋಡ್ ನೋಡ್ತಾ ಇದ್ದರೆ, ನನ್ನ ವಿಡಿಯೋ ನಾನು ನಾನೇ ಶೇರ್ ಮಾಡಿದ್ದು ಅಂತ ಹೇಳಿ ನನಗೆ ಒಂದು ಕಮೆಂಟ್ ಹಾಕಿ. ನಿಮ್ಮಿಂದ ಒಂದು ನೂರಾರು ಜನಕ್ಕೆ ಹೆಲ್ಪ್ ಆಗುತ್ತೆ. ಸೊ ನನಗೆ ನಾನು ಹೇಳಿದ್ದು ತಪ್ಪಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸಾರಿ, ನಿಮ್ಮ ಪರ್ಮಿಷನ್ ಇಲ್ಲದೆ ನಾನು ನಿಮ್ಮ ನಿಮ್ಮ ಇದನ್ನು ನಾನು ಇಲ್ಲಿ ಹೇಳಿದ್ದೀನಿ. ಸೊ I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ. Thank you so much. ಮತ್ತೊಂದು ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. Love you all, bye bye.